Hello friends, welcome back to my YouTube channel. ಇವತ್ತು ನಾನು ಪ್ಲೈನ್ ಬ್ಲೌಸ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಫಸ್ಟು ಎಕ್ಸ್ಟ್ರಾ ಬಟ್ಟೆನ ನಾನು ಅಟ್ಯಾಚ್ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಫಸ್ಟು ಒಂದು ಕಾಲು ಇಂಚಷ್ಟಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಕಾಲು ಇಂಚ್ಗೆ ಎರಡು ಕಡೆ ಎರಡು ಬ್ಲೌಸ್ನು ಅಷ್ಟೇ. ಇವಾಗ ಈ ರೀತಿ ನೀವು ಪದೇ ಪದೇ ಕಟ್ ಮಾಡ್ದೇ ಈ ರೀತಿ ಹೊಲಿಯೋದ್ರಿಂದ ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಆಯ್ತು ಇದು. ಇವಾಗ ಅದನ್ನೇ ನಾವು ಎಲ್ಲಿಗೆ ಮಾರ್ಕ್ ಮಾಡಿರ್ತೀವಿ, ಒಂದು ಇಂಚು ಅಥವಾ ಒಂದು ಕಾಲು ಇಂಚ್ಗೆ, ಅಲ್ಲಿಗೆ ನಾನು ಎಮ್ಮಿಂಗ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಹಂಗೆ ಸುಮ್ಮನೆ ರಫ್ ಸ್ಟಿಚ್ ಹಾಕ್ಕೊಂಡ್ರೆ ಎಮ್ಮಿಂಗ್ ಮಾಡುವಾಗ ಸುಲಭ ಆಗುತ್ತೆ. ಅದೇ ರೀತಿ ಮಡಿಸಿ ಬಿಟ್ಬಿಟ್ರೆ ಎಮ್ಮಿಂಗ್ ಮಾಡೋದು ತುಂಬ ಸ್ವಲ್ಪ ಮಡಿಸ್ಕೊಂಡಾಗ ಉದ್ದ ತುಂಡ ಬರೋ ಅಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ, ಬ್ಯಾಕ್ ಪಾರ್ಟ್ ನೋಡಿ ಈ ರೀತಿ, ಇದನ್ನು ಅಷ್ಟೇ ಫಸ್ಟು ಕಾಲು ಇಂಚ್ಗೆ ಈ ರೀತಿ ಹೊಲ್ಕೊಳ್ಳಿ. ಕೆಲವೊಂದು ಜನ ಬ್ಯಾಕ್ ಪಾರ್ಟಲ್ಲಿ ಕೂಡ ಎಮ್ಮಿಂಗ್ ಮಾಡ್ತಾರೆ. ಎಮ್ಮಿಂಗ್ ಮಾಡೋರು ಮಧ್ಯೆ ಸ್ಟಿಚ್ ಹಾಕೊಳ್ಳಿ. ನಾನು ಎಮ್ಮಿಂಗ್ ಮಾಡೋದಿಲ್ಲ, ಹಾಗಾಗಿ ಎರ್ಜಿಗೆ ಹಾಕ್ತಾಯಿದ್ದೀನಿ. ಇವಾಗ ಡಾಟ್ಸ್ನ ಭುಜದ ಮಧ್ಯಭಾಗದಲ್ಲಿ ಡಾಟ್ಸ್ನ ಈ ರೀತಿ ನಾಲ್ಕು ಇಂಚ್ಗೆ ಇಟ್ಕೋತಾ ಇದ್ದೀನಿ. ಈ ಕಡೆಯೂ ಕೂಡ ಅಷ್ಟೇ ನಾಲ್ಕು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಭುಜನ ನಾವು ಕಟಿಂಗ್ ಮಾಡಿಲ್ಲ ನೋಡಿ, ಕಟಿಂಗ್ ಮಾಡಲಿಲ್ಲ ಅಂತಂದರೆ ಈ ರೀತಿ ಇಟ್ಕೊಂಡು ನೀಟಾಗಿ ಅರ್ಧ ಇಂಚ್ಗೆ ಹೊಲ್ಕೋಬೋದು. ಕಟಿಂಗ್ ಮಾಡಿದ್ರೆ ಸ್ವಲ್ಪ ಜಾಯಿಂಟ್ ಮಾಡುವಾಗ ಇದು ಅನಿಸುತ್ತೆ, ಕಟಿಂಗ್ ಮಾಡಲಿಲ್ಲ ಅಂತಂದರೆ ನೀಟಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಡಾಟ್ಸ್ನು ಅಷ್ಟೇ ನೋಡಿ, ಇಲ್ಲಿಂದ ಈ ರೀತಿ ಯಾವ ರೀತಿ ನಾನು ಡಾಟ್ಸ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಂತ. ನಿಮಗೆ ಡಾಟ್ಸ್ ಮಾರ್ಕ್ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ಯಾವ ರೀತಿ ಡಾಟ್ಸ್ನ ಮಾರ್ಕ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಎರಡು ಕಡೆಯೂ ಅಷ್ಟೇ ನಾವು ಎಷ್ಟು ಡಾಟ್ಸ್ಗೆ ಹೊಲ್ಕೊಂಡಿದ್ವಿ ಅದೇ ರೀತಿ ಸ್ಟಿಚ್ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಫ್ರಂಟು ಮತ್ತು ಬ್ಯಾಕು ಎರಡು ಸೈಡ್ ಕೂಡ ಆಯಿತು. ಇವಾಗ ಪಟ್ಟಿ ಪೀಸ್ನ ಈ ರೀತಿ ಫಸ್ಟು ಇಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳಿ. ಆಮೇಲೆ ಉಲ್ಟಾ ತೆಗೆದು ಉಲ್ಟಾ ತೆಗೆದು ಮೇಲ್ಗಡೆ ಒಂದು ಹೊಲಿಗೆ ಹಾಕೊಳ್ಳಿ, ಎರಡು ಸೈಡ್ ಅಷ್ಟೇ. ಇವಾಗ ಅದನ್ನು ಫಸ್ಟ್ ಈ ರೀತಿ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಇದನ್ನು ಕೂಡ ಅಷ್ಟೇ ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ಯಾವ ರೀತಿ ಜಾಯಿಂಟ್ ಮಾಡ್ಕೋಬೇಕು ಅಂತ. ನನ್ನ ಚಾನಲ್ನಲ್ಲಿ ಹೋಗಿ ನೋಡಿ, ಸಪ್ರೇಟ್ ಇದಕ್ಕೋಸ್ಕರ ಅಂತಲೇ ಒಂದು ವೀಡಿಯೋ ಮಾಡಿದ್ದೀನಿ. ಅಳತೆ ಬ್ಲೌಸ್ನ ಇಟ್ಕೊಂಡು ಅದು ಎಷ್ಟಿದೆ ಅಂತ ಅನ್ನೋದನ್ನ ನೋಡ್ಕೋಬೇಕು. ಈಗ ಎರಡು ಸೈಡು ಅಷ್ಟೇ. ಇವಾಗ ಪಟ್ಟಿ ಪೀಸ್ನ ರೀತಿ ಅಚ ಅಟ್ಯಾಚ್ ಮಾಡಿಕೊಂಡು ಉಲ್ಟಾ ತಗೋತಾ ಇದ್ದೀನಿ. ಎರಡು ಕಡೆಯೂ ಅಷ್ಟೇ ಇದೇ ರೀತಿ ಉಲ್ಟಾ ತಗೊಳ್ಳಿ. ಇದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನೋಡಿ, ಆವಾಗ ನಿಮಗೆ ಪೂರ್ತಿ ಕ್ಲಿಯರಾಗಿ ಅರ್ಥ ಆಗುತ್ತೆ ಯಾವ ರೀತಿ ಹಾಕೋದು ಅಂತ. ಬಿಗಿನರ್ಸ್ಗೆ ಸ್ವಲ್ಪ ಇದು ಕಷ್ಟ ಅನಿಸುತ್ತೆ, ಹಾಗಾಗಿ. ಮತ್ತು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಮಾಡೋದನ್ನು ಅಷ್ಟೇ ಸಪ್ರೇಟ್ ಅದನ್ನೇ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಅಷ್ಟೇ ಅದರಲ್ಲೇ ನೋಡಿ.
ಇವಾಗ ನೋಡಿ, ಫಸ್ಟು ನಾನು ಕಾಜಾಪಟ್ಟಿ ಮಾಡ್ಕೋತಾ ಇದ್ದೀನಿ. ಮೂರು ಇಂಚ್ ಬಟ್ಟೆನ ತಗೊಂಡು ಈ ರೀತಿ ಮಡಿಸಿ ಫೋಲ್ಡ್ ಮಾಡಿ ಇವಾಗ ಇನ್ನೊಂದು ಸೈಡು ಕೂಡ ಅಷ್ಟೇ, ಇನ್ನೊಂದು ಸೈಡು ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಮೇಲ್ಗಡೆ ಎರಡು ಹೊಲಿಗೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು. ಎರಡು ಕಡೆಯೂ ಕೂಡ ಇವಾಗ ಉಕ್ಸ್ ಪಟ್ಟಿ ಹಾಕೋತಾ ಇದ್ದೀನಿ. ಕಾಜಾ ಪಟ್ಟಿ ರೆಡಿಯಾಗಿದೆ, ಉಕ್ಸ್ ಪಟ್ಟಿ ಹಾಕ್ಕೋಬೇಕು ಇವಾಗ. ಉಕ್ಸ್ ಪಟ್ಟಿಗೂ ಅಷ್ಟೇ, ನಾವು ಒಂದು ಇಂಚ್ ಬಟ್ಟೆನ ತಗೊಂಡ್ರೆ ಸಾಕಾಗುತ್ತೆ. ಒಂದು ಒಂದೂವರೆ ಇಂಚು ಸ್ವಲ್ಪ ಅಗಲ ಬೇಕು ಪಟ್ಟಿ ಅನ್ನೋದಾದರೆ ಒಂದೂವರೆ ಇಂಚ್ಗೆ ತಗೊಳ್ಳಿ. ನೋಡಿ, ಇವಾಗ ಪೈಪಿಂಗ್ ಮಾಡ್ತಾಯಿದ್ದೀನಿ. ಪೈಪಿಂಗ್ಗೆ ನಾನು ಒಂದು ಇಂಚ್ ಬಟ್ಟೆನ ತಗೊಂಡಿದ್ದೀನಿ. ಒಂದು ಇಂಚ್ ಬಟ್ಟೆನ ಮಧ್ಯೆ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಹಾಕೋತಾ ಇದ್ದೀನಿ. ಫಸ್ಟು ಒಂದು ಸ್ಟಿಚ್ ಹಾಕೋಬೇಕು, ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ. ನಾನು ಪ್ಲೇನ್ ಬ್ಲೌಸ್ಗೆ ಎಲ್ಲ ಬ್ಲೌಸ್ಗೂ ಪೈಪಿಂಗ್ ಮಾಡೋದಿಲ್ಲ, ಇದೇ ರೀತಿ ಹೊಲ್ಗೆನ ಹಾಕ್ಕೋತೀನಿ. ನಾವು ಯಾರಿಗಾದ್ರೂ ಅವರು ಪೈಪಿಂಗ್ ಬೇಕು ಅಂದವ್ರಿಗೆ ಮಾತ್ರ ಪೈಪಿಂಗ್ ಮಾಡ್ಕೋತೀನಿ ಅಷ್ಟೇ. ಲೈನಿಂಗ್ ಬ್ಲೌಸ್ಗೆ ಕಾಂಟ್ರಾಸ್ಟ್ ಕಲರಲ್ಲಿ ಸ್ಯಾರಿದು ಯಾವ ಕಲರ್ ಬಂದಿರುತ್ತೆ ಅದರಲ್ಲಿ ಪೈಪಿಂಗ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಪ್ಲೇನ್ ಬ್ಲೌಸ್ಗೆ ಇದೇ ರೀತಿ ಹೊಲ್ಗೆನ ಹಾಕ್ಕೊಳ್ಳಿ, ಪೈಪಿಂಗ್ ಬರಲ್ಲ ಅನ್ನೋರು. ನೋಡಿ, ಇವಾಗ ಉಲ್ಟಾ ತಿರುಗಿಸಿ ಈ ರೀತಿ ಮಧ್ಯೆ ಒಂದು ಹೊಲ್ಗೆನ ಫಸ್ಟ್ ಹಾಕೋತಾ ಇದ್ದೀನಿ. ಆ ರೀತಿ ಹಾಕೊಳ್ಳೋದ್ರಿಂದ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ ಅಂತ ಅಷ್ಟೇ. ಇವಾಗ ಮಡಿಸಿ ಫೋಲ್ಡ್ ಮಾಡಿ ನಾವು ನೀಟಾಗಿ ಒಂದು ಕಾಲು ಸ್ವಲ್ಪ ಎಲ್ಲ ಒಂದೇ ಸಮ ಬರಬೇಕು ಅದೇ ರೀತಿ ಇಟ್ಕೊಂಡು ಈ ರೀತಿ ಹೊಲ್ಗೆನ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದು ಕೂಡ ರೆಡಿ ಆಯಿತು. ಇವಾಗ ಕಾಲಿಂಚ್ ಅಳತೆಗೆ ಈ ರೀತಿ ಹೊಲ್ಕೊಂಡು ಇದನ್ನು ಕೂಡ ಅಷ್ಟೇ ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ. ಇವಾಗ ಇದನ್ನು ಕೂಡ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ಕಂಪ್ಲೀಟಾಗಿ ಅದರಲ್ಲಿ ತೋರಿಸಿದ್ದೀನಿ. ನೀವು ಕಾಜಾಪಟ್ಟಿ ಕೂಡ ಮಾಡ್ಕೋಬೋದು. ಕಾಜಾಪಟ್ಟಿನೂ ಕೂಡ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ಕೂಡ ವೀಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಇಲ್ಲ ಇದೇ ರೀತಿ ಮಾಡ್ತೀವಿ ಅಂತಂದರೆ ಈ ರೀತಿ ಕೂಡ ಮಾಡ್ಬೋದು. ನೀವು ಯಾವುದು ನಿಮಗೆ ಸುಲಭ ಅಂತ ಅನಿಸುತ್ತೆ, ನಿಮ್ಮ ಕಡೆ ಯಾವ ರೀತಿ ಹೊಲಿತಾರೆ ಅದೇ ರೀತಿ ನೀವು ಮಾಡ್ಬೋದು. ಇವಾಗ ಫೋರ್ ಡಾಟ್ಸ್ ಸ್ವಲ್ಪ ಏನಾದರೂ ಬಟ್ಟೆ ಹೆಚ್ಚು ಕಮ್ಮಿ ಬತ್ತು ಅಂತಂದರೆ ಮಾತ್ರ ಫೋರ್ ಡಾಟ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಫೋರ್ತ್ ಡಾಟ್ಸ್ ಬೇಕಾ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ, ಸ್ಲೀವ್ಸ್ದು ಅಷ್ಟೇ ಶೇಪ್ ಯಾವ ರೀತಿ ತೆಗೆಯೋದು ಅನ್ನೋದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನಾನು ಮಧ್ಯದಿಂದ ಮಧ್ಯದ ಭುಜದ ಮಧ್ಯದಲ್ಲೇ ಇಟ್ಟು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ನಾನು ಸೈಡಿಂದ ಅಟ್ಯಾಚ್ ಮಾಡೋದಕ್ಕೆ ಬಿಗಿನರ್ಸ್ಗೆ ಹೆಚ್ಚು ಕಡಿಮೆ ಬರ್ಬೋದು ಅಂತ ನಾನು ಈ ರೀತಿ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ನಾನು ಹೊಲಿಯೋದು ಕೂಡ ಇದೇ ರೀತಿಯೇ, ಇದೇ ರೀತಿ ಅಟ್ಯಾಚ್ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ಬಂತು ಅಂದರೂ ಕೂಡ ಸರಿ ಮಾಡ್ಕೋಬೋದು ನಾವೇ. ಹಾಗಾಗಿ ಅವ್ರದ್ದು ಅಳತೆ ಬ್ಲೌಸ್ ಇಟ್ಟು ನೋಡ್ತಾ ಇದ್ದೀನಿ ಕರೆಕ್ಟ್ ಇದೆಯಾ ಅಂತ.
ಈ ಕಡೆ ಸ್ಲೀವ್ಸ್ನೂ ಅಷ್ಟೇ. ಇವಾಗ ಈ ಕಡೆ ಸ್ಲೀವ್ಸ್ಗೂ ಕೂಡ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಸ್ಲೀವ್ಸ್ದು ಸ್ವಲ್ಪ ಶೇಪ್ ತೆಗೀರಿ. ನಾನು ಫಸ್ಟೇ ಸ್ಲೀವ್ಸ್ ಸ್ಲೀವ್ಸ್ದು ಶೇಪ್ ತೆಗ್ದಿಲ್ಲ, ಹಾಗಾಗಿ ಇವಾಗ ತೆಗಿತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಈಗ ಅಟ್ಯಾಚ್ ಮಾಡಿಕೊಂಡು ಎಲ್ಲದಕ್ಕೂ ಅಷ್ಟೇ ಎರಡೆರಡು ಹೊಲಿಗೆನ ಹಾಕ್ಕೊಳ್ಳಿ. ಆವಾಗ ಬ್ಲೌಸು ತುಂಬ ಬಿಗಿಯಾಗಿ ಕೂರುತ್ತೆ. ಹಾಗಾಗಿ ಈ ಮೆಥಡಲ್ಲಿ ಒಂದು ಸಲ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡಿ, ನಿಮಗೆ ಯಾವುದೇ ರೀತಿ ವ್ಯತ್ಯಾಸ ಬಂತು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಏನು ಅದಕ್ಕೆ ತೊಂದರೆ ಆಗಿದೆ ಅನ್ನೋದನ್ನು ತೋರ್ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಸೈಡ್ ಫಿಟ್ಟಿಂಗ್ ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ. ಸೈಡ್ ಫಿಟ್ಟಿಂಗ್ ಮಾಡೋದು ಕೂಡ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ವೀಡಿಯೋದಲ್ಲಿ ಕೂಡ ನೋಡ್ಬೋದು. ಇವಾಗ ಇದರಲ್ಲೂ ಕೂಡ ತೋರಿಸ್ತೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅನ್ನೋದನ್ನು. ಇವಾಗ ಸೈಡ್ ಫಿಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಇವಾಗ ಫಸ್ಟ್ ಸೊಂಟದ ಸುತ್ತಳತೆ ಅವ್ರದ್ದು ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಕಡೆನೂ ಸೇಮ್ ಅಳತೆ ಬ್ಲೌಸಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಕಡೆ ಎಷ್ಟಿದೆ ಅನ್ನೋದನ್ನು ಅದರಲ್ಲೂ ಕೂಡ ಅಳತೆ ಮಾಡಿಕೊಂಡು ಇವಾಗ ಸ್ಲೀವ್ಸ್ ಫಸ್ಟ್ ಸ್ಲೀವ್ಸ್ದು ಎಷ್ಟಿದೆ ಅಂತ ಅದನ್ನು ಅಳತೆ ಮಾಡಿ ಈ ರೀತಿ ಇಟ್ಕೊಳ್ಳಿ. ಸ್ಲೀವ್ಸ್ ಮುಂಭಾಗ ಫಸ್ಟ್ ಇಟ್ಕೊಳ್ಳಿ, ಆಮೇಲೆ ಮಧ್ಯಭಾಗದಲ್ಲಿ ಇಟ್ಕೊಳ್ಳಿ. ಆನಂತರ ಆರ್ಮೋಲ್ ಹತ್ರ ಆರ್ಮೋಲ್ ಜಾಯಿಂಟ್ ಇರುತ್ತಲ್ಲ, ಆರ್ಮೋಲ್ ಜಾಯಿಂಟು ಮತ್ತು ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಎಷ್ಟಿದೆ ಅನ್ನೋದನ್ನು ಕೂಡ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಎದೆ ಸುತ್ತಳತೆಯೂ ಕೂಡ ಆರ್ಮೋಲ್ ಜಾಯಿಂಟಲ್ಲಿ ಫಸ್ಟ್ ಮಾರ್ಕ್ ಮಾಡಿ, ಅದ ನಂತರ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಈ ರೀತಿ ಹಾಕ್ಕೊಳ್ಳಿ. ನಾನು ನಾಲ್ಕು ಹೊಲಿಗೆನ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಸೈಡ್ ಫಿಟ್ಟಿಂಗ್ ಮಾಡ್ಬೋದು ಅಂತ. ಇವಾಗ ಎರಡು ಸೈಡ್ ಕೂಡ ಅದೇ ರೀತಿ. ಇವಾಗ ನೋಡಿದ್ರಲ್ಲ ಎಷ್ಟು ನೀಟಾಗಿ ಸೈಡ್ ಫಿಟ್ಟಿಂಗ್ ಮಾಡ್ಬೋದು ಅಂತ. ಎರಡು ಸೈಡ್ ಕೂಡ ಅಷ್ಟೇ. ಈಗ ಈ ಕಡೆಯೂ ಕೂಡ ಅದೇ ರೀತಿ ಬ್ಲೌಸ್ನ ಮುಂಭಾಗ ಮತ್ತು ಆರ್ಮೋಲಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಮತ್ತು ಚೆಸ್ಟ್ ಎಷ್ಟಿದೆ ಅನ್ನೋದನ್ನು ಅಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ಫಿಟ್ಟಿಂಗ್ನ ಮಾಡ್ಕೊಳ್ಳಿ. ಈ ರೀತಿ ಫಸ್ಟು ಒಂದು ಹೊಲಿಗೆನ ಹಾಕ್ಕೊಡ್ತಾ ಇದ್ದೀನಿ ನಾನು, ಬಟ್ಟೆ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಅಷ್ಟೇ ಈ ರೀತಿ ಮಾರ್ಕ್ ಮಾಡಿಕೊಂಡು ಎರಡು ಸೈಡ್ ಕೂಡ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಆಯಿತು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಈ ಸೈಡು ಕೂಡ ಅದೇ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಸೈಡ್ ಫಿಟ್ಟಿಂಗ್ ಸ್ಟ್ರೈಟ್ ಲೈನ್ ಬರಬೇಕು ಆ ರೀತಿ ಈ ರೀತಿ ಮಾ ಹೊಲ್ಕೊಳ್ಳಿ. ಇದಕ್ಕೂ ಕೂಡ ಅಷ್ಟೇ ಮೂರು ಹೊಲಿಗೆನ ಹಾಕೋತಾ ಇದ್ದೀನಿ.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಪ್ಲೈನ್ ಬ್ಲೌಸ್ನ ಈ ರೀತಿ ಹೊಲಿಬೋದು ಅಂತಂದು. ಈ ಮೆಥಡಲ್ಲಿ ನೀವು ಒಂದು ಸಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡಿ, ನಿಮಗೆ ಅಲ್ಟ್ರೇಷನ್ ಅನ್ನೋದು ಸ್ವಲ್ಪನೂ ಕೂಡ ಬರೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಂಪಲಾಗಿ ಡಿಸೈನ್ಸು ಮತ್ತು ಡಿಸೈನ್ಗಳನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು, ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you.